ಸ್ನೇಹಿತರೆ, Jnana Bhoomi Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಸೌರಮಂಡಲದ ಬಗ್ಗೆ ಮತ್ತು ಭೂಮಿ ತನ್ನ ಕಕ್ಷೆಯಲ್ಲಿ ತನ್ನ ಸುತ್ತ ಸುತ್ತುವುದರ ಬಗ್ಗೆ ಹಾಗೂ ಭೂಮಿ ಸೂರ್ಯನ ಸುತ್ತ ತಿರುಗುವುದರ ಬಗ್ಗೆ ಮೊದಲು ಯಾರು ಕಂಡುಹಿಡಿದಿದ್ದು ಅಂತ ನೀವು ಗೂಗಲ್ ಅಲ್ಲಿ ಹುಡುಕಿದ್ರೆ ನಿಮ್ಗೆ ಗೂಗಲ್ ಸುಳ್ಳು ಮಾಹಿತಿ ನೀಡುತ್ತೆ. ಮತ್ತು ಮೂರು ಜನ ಯುರೋಪಿನ ಗೆಲಿಲಿಯೋ, ಕೂಪರ್ನಿಕಸ್ ಹಾಗೂ ಲಿಯಾನ್ ಫೌಕಾಲ್ಟ್ ವಿಜ್ಞಾನಿಗಳ ಹೆಸರನ್ನು ಗೂಗಲ್ ತೋರಿಸುತ್ತೆ. ಆದರೆ ಇದೆಲ್ಲ ಸುಳ್ಳು ಮಾಹಿತಿಗಳು. ಈ ಮಾಹಿತಿಗಳು ಯುರೋಪಿಗೆ ಮಾತ್ರ ನಿಜ, ಆದರೆ ಭಾರತಕ್ಕಲ್ಲ. ಸ್ನೇಹಿತರೆ, ಯುರೋಪಿನ ವಿಜ್ಞಾನಿಗಳಿಗಿಂತ ಸಾವಿರಾರು ವರ್ಷಗಳ ಮೊದಲು ನಮ್ಮ ಭಾರತದ ವಿಜ್ಞಾನಿಗಳು ಸೂರ್ಯ ಸಿದ್ಧಾಂತ, ಖಗೋಳಶಾಸ್ತ್ರದ ಗ್ರಂಥಗಳನ್ನು ಬರೆದಿದ್ದಾರೆ. ನಮ್ಮ ದೇಶನ ಯುರೋಪ್ನವರು ಆಳಿದ್ರಿಂದ ನಾವು ಅವರೇ ಹೇಳಿದ್ದು ಸರಿ ಅನ್ಕೊಂಡು ಶಾಲೆ ಕಾಲೇಜುಗಳಲ್ಲಿ ನಾವು ತಪ್ಪು ಓದಿ ನಮ್ಮ ಮಕ್ಕಳಿಗೂ ತಪ್ಪು ಮಾಹಿತಿ ಹೇಳ್ಕೊಡ್ತಾ ಇದೀವಿ. ಗೆಲಿಲಿಯೋ ವಿಜ್ಞಾನಿ ಹುಟ್ಟಿದ್ದು ಸಾವಿರದ ಐನೂರ ಅರವತ್ನಾಲ್ಕನೇ ಇಸ್ವಿಲಿ ಇಟಲಿ ದೇಶದಲ್ಲಿ. ಗೆಲಿಲಿಯೋ ಹುಟ್ಟಕ್ಕಿಂತ ಸಾವಿರದ ಎಂಬತ್ತೆಂಟು ವರ್ಷಗಳ ಮುಂಚೆನೆ ಗೆಲಿಲಿಯೋ ಏನ್ ಹೇಳಿದ್ದ ಮತ್ತು ಕೂಪರ್ನಿಕಸ್ ಏನ್ ಹೇಳಿದ್ದ ಹಾಗೂ ಲಿಯಾನ್ ಫೌಕಾಲ್ಟ್ ಏನ್ ಹೇಳಿದ್ದ, ಈ ಮೂರು ಜನ ಯುರೋಪಿನ ವಿಜ್ಞಾನಿಗಳು ಹೇಳಕ್ಕಿಂತ ಮುಂಚೆ ಅದನ್ನ ನಮ್ಮ ಭಾರತದ ಪ್ರಾಚೀನ ವಿಜ್ಞಾನಿ ಗಣಿತಜ್ಞ ಆರ್ಯಭಟ ಅವರು ಒಂದು ಸಾವಿರ ವರ್ಷಗಳ ಮೊದಲೇ ಹೇಳಿದ್ರು. ಆರ್ಯಭಟ ಅವರು ಖಗೋಳಶಾಸ್ತ್ರ ಹಾಗೂ ಗಣಿತದಲ್ಲಿ ಬಹಳ ಹೆಸರುವಾಸಿ ಆಗಿದ್ರು. ಸ್ನೇಹಿತರೆ, ಹದಿನಾರನೇ ಶತಮಾನದಲ್ಲಿ ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇದೆ, ಸೂರ್ಯ ಸ್ಥಿರವಾಗಿ ನಿಂತಿದೆ ಅಂತ ಗೆಲಿಲಿಯೋ ಹೇಳಿದ್ದಕ್ಕೆ ಗೆಲಿಲಿಯೋ ವಿಜ್ಞಾನಿಗೆ ಯುರೋಪಿನ ಚರ್ಚ್ ಶಿಕ್ಷೆ ಕೊಟ್ಟಿತ್ತು. ಅದು ಏನು ಅಂತ ತಿಳ್ಕೊಂಡು ಆಮೇಲೆ ನಾವು ಆರ್ಯಭಟ ವಿಜ್ಞಾನಿಯ ಬಗ್ಗೆ ತಿಳಿದುಕೊಳ್ಳೋಣ. ಗೆಲಿಲಿಯೋಗೆ ಕೊಟ್ಟ ಆ ಕಾಲದ ಶಿಕ್ಷೆ ಹೇಗಿತ್ತು ಗೊತ್ತಾ? ಆಗಿನ ಕಾಲದ ಪದ್ಧತಿಯ ಪ್ರಕಾರ ಗೋಣಿಚೀಲವನ್ನು ಹಾಕಿಕೊಂಡು ಮೈಗೆ ಬೂದಿ ಬಳ್ಕೊಂಡು ಮೊಣಕಾಲೂರಿ ಕುಳಿತು, ನಾನು ಅಪರಾಧಿ, ನಾನು ಹೇಳಿದ್ದೆಲ್ಲ ಸುಳ್ಳು, ಭೂಮಿ ಚಲಿಸುತ್ತಿಲ್ಲ, ಸ್ಥಿರವಾಗಿ ನಿಂತಿದೆ ಎಂದು ಹೇಳಬೇಕಾಗಿತ್ತು. ಗೆಳೆಯರೇ, ಇಷ್ಟೇ ಅಲ್ಲ, ಇದಕ್ಕಿಂತ ಹಿಂದೆ ಗೆಲಿಲಿಯೋ ಎರಡ್ ಸಲ ವಿಚಾರಣೆಗೆ ಒಳಗಾಗಿದ್ರು. ಶಿಕ್ಷೆ ಎದುರಿಸಿ ಗೆಲಿಲಿಯೋ ಅವರು ಊರ್ಬಿಟ್ಟು ಓಡಿ ಹೋಗಿದ್ರು. ನಮ್ಮ ದೇಶದ ವಿಜ್ಞಾನಿಗಳಿಗೆ ನಾವು ಯಾವತ್ತೂ ಈ ತರ ಮಾಡಿಲ್ಲ. ಹಳೆಯ ಕಾಲದಲ್ಲೂ ಅಷ್ಟೇ, ಈಗಿನ ಕಾಲದಲ್ಲೂ ಅಷ್ಟೇ, ನಾವು ಎಲ್ಲ ಭಾರತೀಯ ವಿಜ್ಞಾನಿಗಳನ್ನು ಅತ್ಯಂತ ಗೌರವದಿಂದ ನಡೆಸ್ಕೊಂಡಿದೀವಿ. ಗೆಳೆಯರೇ, ಭಾರತದ ಶ್ರೇಷ್ಠ ವಿಜ್ಞಾನಿ ಗಣಿತಜ್ಞ ಆರ್ಯಭಟ ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನೀವು ನಮ್ಮ ಹೊಸ ವಿಡಿಯೋಗಳನ್ನು ನೋಡಲು Jnana Bhoomi Kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆರ್ಯಭಟ ಕ್ರಿಸ್ತ ಶಕ ನಾನೂರ ಎಪ್ಪತ್ತಾರನೇ ಇಸ್ವಿಲಿ ಗುಪ್ತರ ಕಾಲದಲ್ಲಿ ಬಿಹಾರದ ಪಾಟಲಿಪುತ್ರ, ಇಂದಿನ ಪಾಟ್ನಾದ ಕುಸುಮಪುರದಲ್ಲಿ ಹುಟ್ಟಿದ್ರು. ಕೆಲವು ಇತಿಹಾಸ ತಜ್ಞರು ಮಹಾರಾಷ್ಟ್ರದ ಗೋದಾವರಿ ನದಿ ತೀರದ ಅಶ್ಮಕ ಎಂಬ ಊರಲ್ಲಿ ಹುಟ್ಟಿ ನಂತರ ಬಿಹಾರಕ್ಕೆ ವಲಸೆ ಹೋದ್ರು ಅಂತ ಹೇಳಿದ್ದಾರೆ. ಆದರೆ ಆರ್ಯಭಟ ವಿಜ್ಞಾನಿಯಾಗಿ ಕೆಲಸ ಮತ್ತು ಜೀವನ ಮಾಡುವಾಗ ಪಾಟಲಿಪುತ್ರದ ಕುಸುಮಪುರದಲ್ಲಿ ವಾಸ ಮಾಡಿದ್ರು. ಸ್ನೇಹಿತರೆ, ಸಾವಿರದ ಮುನ್ನೂರ ಮೂವತ್ತಾರನೇ ಇಸ್ವಿಯಿಂದ ಸಾವಿರದ ಐನೂರ ಅರವತ್ತೈದರ ತನಕ ವಿಜಯನಗರ ಸಾಮ್ರಾಜ್ಯದ ಕಾಲ ಕರ್ನಾಟಕದ ಹಾಗೂ ದಕ್ಷಿಣ ಭಾರತದ ಸುವರ್ಣಯುಗ ಆಗಿತ್ತು. ಅದೇ ತರ ಉತ್ತರ ಭಾರತದಲ್ಲಿ ಕ್ರಿಸ್ತ ಶಕ ಇನ್ನೂರ ಎಪ್ಪತ್ತನೇ ಇಸ್ವಿಯಿಂದ ಐನೂರ ಐವತ್ತರ ತನಕ ಗುಪ್ತರ ಸಾಮ್ರಾಜ್ಯದ ಕಾಲ ಉತ್ತರ ಭಾರತದ ಸುವರ್ಣಯುಗ ಆಗಿತ್ತು.
ಆರ್ಯಭಟ ಆರ್ಯಭಟೀಯಂ ಮತ್ತು ಆರ್ಯ ಸಿದ್ಧಾಂತ ಎಂಬ ಗ್ರಂಥಗಳನ್ನು ಬರೆದಿದ್ದಾರೆ. ಇದು ಬಹಳಷ್ಟು ಹೆಸರುವಾಸಿ ಆಗಿದೆ. ಆರ್ಯ ಸಿದ್ಧಾಂತ ಎಂದರೆ ಸೂರ್ಯ ಸಿದ್ಧಾಂತ ಎಂಬ ಹೆಸರಿದೆ. ಆರ್ಯಭಟೀಯ ಕೃತಿಯಲ್ಲಿ ಕಲಿಯುಗಕ್ಕೆ ಮೂರ್ ಸಾವಿರದ ಆರುನೂರು ವರ್ಷಗಳು ಆಗುವಾಗ ಆರ್ಯಭಟರಿಗೆ ಇಪ್ಪತ್ಮೂರು ವರ್ಷ ವಯಸ್ಸಾಗಿತ್ತು ಮಾಹಿತಿ ಇದೆ. ಆರ್ಯಭಟೀಯ ಕೃತಿಯನ್ನು ಪ್ರಕಟಿಸಿದಾಗ ಕಲಿಯುಗ ಶುರುವಾಗಿ ಮೂರು ಸಾವಿರದ ಆರುನೂರು ವರ್ಷಗಳು ಆಗಿತ್ತು. ಹಾಗಾಗಿ ಆರ್ಯಭಟೀಯ ಕೃತಿ ನಾನೂರ ತೊಂಬತ್ತೊಂಬತ್ತನೇ ಇಸ್ವಿಗಿಂತ ಹಿಂದಿನದು ಮತ್ತು ಆದ್ದರಿಂದ ಅವರ ಜನ್ಮ ವರ್ಷವನ್ನು ನಾನೂರ ಎಪ್ಪತ್ತಾರನೇ ಇಸ್ವಿ ಎಂದು ಅಂದಾಜು ಮಾಡಲಾಗಿದೆ. ಆರ್ಯಭಟ ಅವರು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿದ ಜಗತ್ತಿನ ವಿಜ್ಞಾನಿಗಳಲ್ಲಿ ಮೊದಲಿಗರಾಗಿದ್ದಾರೆ. ಆರ್ಯಭಟನ ಖಗೋಳ ಸಂಶೋಧನೆಗಳನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಇವುಗಳಲ್ಲಿ ಸೌರವ್ಯೂಹದ ಚಲನೆ, ಗ್ರಹಣಗಳು, ನಕ್ಷತ್ರಗಳ ಅವಧಿಗಳು ಮತ್ತು ಸೂರ್ಯ ಕೇಂದ್ರೀಯತೆಯ ವಿವರಣೆ ಸೇರಿವೆ. ಭೂಮಿಯು ಸೂರ್ಯನ ಸುತ್ತ ತನ್ನ ಅಕ್ಷದ ಮೇಲೆ ಪ್ರತಿದಿನ ತಿರುಗುತ್ತದೆ ಮತ್ತು ನಕ್ಷತ್ರಗಳ ಚಲನೆಯು ಭೂಮಿಯ ತಿರುಗುವಿಕೆಯಿಂದ ಉಂಟಾಗುವ ಸಾಪೇಕ್ಷ ಚಲನೆಯಿಂದಾಗಿ ಕಂಡುಬರುತ್ತದೆ ಎಂದು ಆರ್ಯಭಟ ವಿವರಿಸಿದ್ದಾರೆ. ಲೆಕ್ಕಾಚಾರದ ಪುರಾವೆಗಳೊಂದಿಗೆ ಸೂರ್ಯ ಕೇಂದ್ರೀಯತೆಯು ಸೂರ್ಯನ ಸುತ್ತ ಗ್ರಹಗಳ ಅಕ್ಷೀಯ ತಿರುಗುವಿಕೆ ಎಂದು ವಿವರಿಸಿದ್ದಾರೆ. ಆರ್ಯಭಟ ತನ್ನ ಆರ್ಯಭಟೀಯಂ ಗ್ರಂಥದ ಮೊದಲ ಅಧ್ಯಾಯದಲ್ಲಿ ಭೂಮಿಯ ತಿರುಗುವಿಕೆಯನ್ನು, ಅಂದರೆ ಭೂಮಿ ತನ್ನ ಸುತ್ತ ಒಂದು ಸಲಿ ತಿರುಗುವಾಗ ನಾವು ಇದನ್ನು ಒಂದು ದಿನ ಅಂತ ಕರಿತೀವಿ. ಆರ್ಯಭಟ ಒಂದು ದಿನಕ್ಕೆ ಇಪ್ಪತ್ಮೂರು ಗಂಟೆಗಳು ಐವತ್ತಾರು ನಿಮಿಷಗಳು ಮತ್ತು ನಾಲ್ಕು ಪಾಯಿಂಟ್ ಒಂದು ಸೆಕೆಂಡುಗಳು ಎಂದು ಈಗಿನ ಕಾಲದ ಒಂದು ದಿನದ ಗಂಟೆಯನ್ನು ಆರ್ಯಭಟ ಕ್ರಿಸ್ತ ಶಕ ನಾನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಸಾಕ್ಷಿಗಳ ಸಮೇತವಾಗಿ ವಿವರಿಸಿದ್ದಾರೆ. ಆರ್ಯಭಟ ನಳಂದ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿದ್ದರು. ಆ ಸಮಯದಲ್ಲಿ ನಳಂದ ವಿಶ್ವವಿದ್ಯಾಲಯದಲ್ಲಿ ಖಗೋಳ ಸಂಶೋಧನಾ ಕೇಂದ್ರ ಆರಂಭ ಆಗುತ್ತೆ. ಆಗ ನಳಂದದಲ್ಲಿ ನಕ್ಷತ್ರ ವೀಕ್ಷಣೆಯ ಗೋಪುರಗಳು ನಿರ್ಮಾಣ ಆಗುತ್ತೆ. ಬಿಹಾರದ ತಾರೆಗಣ ಎಂಬ ಊರಲ್ಲಿ ಆರ್ಯಭಟ ಸೂರ್ಯ ಕೇಂದ್ರೀಯತೆಯ ಖಗೋಳ ವೀಕ್ಷಣಾಲಯವನ್ನು ಸ್ಥಾಪಿಸಿದರು. ಈ ವಿದ್ಯಮಾನವನ್ನು ವಿವರಿಸಲು ಅವರು ಸೌರಮಂಡಲದ ಜ್ಯಾಮಿತಿಯ ಮಾದರಿಯನ್ನು ಪ್ರಸ್ತಾಪಿಸಿದರು. ಇದರಲ್ಲಿ ಚಂದ್ರ ಮತ್ತು ಸೂರ್ಯನನ್ನು ಎಪಿಸೈಕಲ್ಗಳಿಂದ ಸಾಗಿಸಲಾಗುತ್ತದೆ, ಅಂದರೆ ಮತ್ತೊಂದು ವೃತ್ತದ ಮೇಲೆ ಚಲಿಸುವ ವೃತ್ತ. ಈ ಮಾದರಿಯ ಪ್ರಕಾರ ಗ್ರಹಗಳ ಚಲನೆಯನ್ನು ಎರಡು ಎಪಿಸೈಕಲ್ಗಳಿಂದ ನಿಯಂತ್ರಿಸಲಾಗುತ್ತದೆ. ಚಿಕ್ಕದು ನಿಧಾನವಾಗಿತ್ತು ಮತ್ತು ದೊಡ್ಡದು ವೇಗವಾಗಿತ್ತು. ಭೂಮಿಯಿಂದ ದೂರವನ್ನು ಲೆಕ್ಕ ಹಾಕಿದಾಗ ಗ್ರಹಗಳ ಕ್ರಮ ಚಂದ್ರ, ಬುಧ, ಶುಕ್ರ, ಸೂರ್ಯ, ಮಂಗಳ, ಗುರು, ಶನಿ ಮತ್ತು ನಕ್ಷತ್ರಪುಂಜಗಳು, ಅಂದರೆ ನಕ್ಷತ್ರಗಳ ಗುಂಪು, ಗ್ರಹಗಳ ಅವಧಿಗಳು ಮತ್ತು ಸ್ಥಾನಗಳನ್ನು ಬಿಂದುಗಳ ಸಾಪೇಕ್ಷ ಚಲನೆಯ ಮೇಲೆ ಲೆಕ್ಕ ಹಾಕಲಾಯಿತು. ಆರ್ಯಭಟ ಚಂದ್ರ ಮತ್ತು ಸೂರ್ಯ ಗ್ರಹಣಗಳನ್ನು ವೈಜ್ಞಾನಿಕ ಪ್ರಯೋಗಗಳ ಮೂಲಕ ವಿವರಿಸಿದ್ದಾರೆ. ಗ್ರಹಗಳು ಸೂರ್ಯನ ಬೆಳಕನ್ನು ಪ್ರತಿಫಲಿಸುವುದರಿಂದ ಉಂಟಾಗುತ್ತದೆ ಮತ್ತು ಭೂಮಿಯ ಮೇಲೆ ಬೀಳುವ ನೆರಳುಗಳ ಪರಿಭಾಷೆಯಲ್ಲಿ ಗ್ರಹಣಗಳನ್ನು ವಿವರಿಸಿದ್ದಾರೆ.
ಭೂಮಿಯ ನೆರಳು ಚಂದ್ರನಿಂದ ನಿರ್ಬಂಧಿಸಲ್ಪಟ್ಟಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ನಂತರ ಅವರು ಭೂಮಿಯ ನೆರಳಿನ ವ್ಯಾಪ್ತಿ ಮತ್ತು ಗಾತ್ರದ ಬಗ್ಗೆ ಚರ್ಚಿಸಿದರು ಮತ್ತು ನಂತರ ಗ್ರಹಣದ ಸಮಯದಲ್ಲಿ ಗ್ರಹಣಗೊಂಡ ಭಾಗದ ಗಾತ್ರವನ್ನು ಲೆಕ್ಕ ಹಾಕಿದರು. ಅಂದರೆ ಗ್ರಹಣ ಆಗಿದ್ದ ಭಾಗದ ಅಳತೆಯನ್ನು ಲೆಕ್ಕ ಹಾಕಿದರು. ಆರ್ಯಭಟ ಮಾಡಿದ ಪ್ರಯೋಗಗಳು ಆರ್ಯಭಟ ಬರೆದಿರುವ ಆರ್ಯಭಟೀಯಂ ಎಂಬ ಗ್ರಂಥದಲ್ಲಿ ದಾಖಲಾಗಿದೆ. ಸೌರವ್ಯೂಹದ ಭೂಕೇಂದ್ರೀಯ ಮಾದರಿಯನ್ನು ಆರ್ಯಭಟ ವಿವರಿಸಿದ್ದಾರೆ. ಅವರು ಒಂದು ವರ್ಷದ ಅವಧಿಯನ್ನು ಮುನ್ನೂರ ಅರವತ್ತೈದು ದಿನಗಳು, ಆರು ಗಂಟೆಗಳು, ಹನ್ನೆರಡು ನಿಮಿಷಗಳು, ಮೂವತ್ತು ಸೆಕೆಂಡುಗಳು ಎಂದು ವಿವರಿಸಿದ್ದಾರೆ. ಇದು ಇಂದಿನ ಲೆಕ್ಕಾಚಾರಗಳಿಂದ ಕೇವಲ ಮೂರು ನಿಮಿಷಗಳು ಇಪ್ಪತ್ತು ಸೆಕೆಂಡುಗಳಷ್ಟು ಮಾತ್ರ ವ್ಯತ್ಯಾಸಗೊಳ್ಳುತ್ತದೆ. ಮತ್ತು ಭೂಮಿಯ ಸುತ್ತಳತೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಕಿಮಿ ಎಂದು ಆರ್ಯಭಟ ವಿವರಿಸಿದ್ದಾರೆ. ಇದರ ಜೊತೆಗೆ ಹಗಲು ಮತ್ತು ರಾತ್ರಿಗಳ ಕಾರಣಗಳನ್ನು ತಿಳಿಸಿದ್ದಾರೆ. ಸ್ನೇಹಿತರೆ, ಈಗ ಆರ್ಯಭಟರ ಗಣಿತದ ಆವಿಷ್ಕಾರಗಳನ್ನು ತಿಳಿದುಕೊಳ್ಳೋಣ. ಆರ್ಯಭಟೀಯ ಗ್ರಂಥದ ಗಣಿತ ಭಾಗದಲ್ಲಿ ಅಂಕಗಣಿತ, ಬೀಜಗಣಿತ, ಸಮತಲ, ತ್ರಿಕೋನಮಿತಿ, ಗೋಳಾಕಾರದ ತ್ರಿಕೋನಮಿತಿ, ಭಿನ್ನರಾಶಿಗಳು, ವರ್ಗ ಸಮೀಕರಣಗಳು, ಘಾತಗಳ ಮೊತ್ತ, ಸರಣಿಗಳು ಮತ್ತು ಸೈನ್ ಕೋಷ್ಟಕಗಳನ್ನು ಒಳಗೊಂಡಿದೆ. ಗಣಿತ ಸರಣಿಗಳು, ವರ್ಗ ಸಮೀಕರಣಗಳು, ಸಂಯುಕ್ತ ಬಡ್ಡಿ, ಅನುಪಾತಗಳು ಮತ್ತು ಅಂಕಗಣಿತದ, ಬೀಜಗಣಿತದ ವಿಷಯಗಳ ನಡುವಿನ ವಿವಿಧ ರೇಖೀಯ ಸಮೀಕರಣಗಳಿಗೆ ಪರಿಹಾರ ಆರ್ಯಭಟ ಕಂಡುಹಿಡಿದಿದ್ದಾರೆ. ಆರ್ಯಭಟ ದಶಮಾಂಶ ಪದ್ಧತಿಯನ್ನು ಕಂಡುಹಿಡಿದರು ಮತ್ತು ಶೂನ್ಯವನ್ನು ಪ್ಲೇಸ್ ಹೋಲ್ಡರ್ ಆಗಿ ಬಳಸಿದರು. ಆರ್ಯಭಟ ಅವರ ಕಾಲದಲ್ಲಿ ಸಂಖ್ಯೆಗಳನ್ನು ಬರೆಯಲು ಒಂದು ಸ್ಥಾನ ಮೌಲ್ಯ ವ್ಯವಸ್ಥೆಯನ್ನು ಬಳಸ್ತಾ ಇದ್ರು. ಅಂದರೆ ಒಂದು ಸಂಖ್ಯೆಯಲ್ಲಿ ಪ್ರತಿ ಅಂಕಿಯ ಸ್ಥಾನವು ಆ ಸಂಖ್ಯೆಯ ಮೌಲ್ಯವನ್ನು ನಿರ್ಧರಿಸುತ್ತದೆ. ಉದಾಹರಣೆಗೆ ಹತ್ತರಲ್ಲಿ ಸೊನ್ನೆ ಒಂದು ಸ್ಥಾನವನ್ನು ಆಕ್ರಮಿಸಿಕೊಂಡಿದೆ ಮತ್ತು ಅದು ಹತ್ತರ ಮೌಲ್ಯವನ್ನು ಸೂಚಿಸುತ್ತದೆ. ಆರ್ಯಭಟ ಈ ವ್ಯವಸ್ಥೆಯನ್ನು ಬಳಸಿದರು ಮತ್ತು ಶೂನ್ಯವು ಆ ವ್ಯವಸ್ಥೆಯ ಒಂದು ಅವಿಭಾಜ್ಯ ಭಾಗವಾಗಿತ್ತು. ಆರ್ಯಭಟ ತಮ್ಮ ಖಗೋಳ ಬರಹಗಳಲ್ಲಿ ಶೂನ್ಯಕ್ಕೆ ಒಂದು ಸಂಕೇತವನ್ನು ಬಳಸಿದರು. ಈ ಸಂಕೇತವು ಶೂನ್ಯದ ಬಳಕೆಯನ್ನು ಸ್ಪಷ್ಟಪಡಿಸಲು ಮತ್ತು ಗಣಿತದ ಲೆಕ್ಕಾಚಾರಗಳನ್ನು ಸುಲಭಗೊಳಿಸಲು ಆರ್ಯಭಟ ಶೂನ್ಯವನ್ನು ಕೇವಲ ಒಂದು ಸಂಖ್ಯೆಯಾಗಿ ಮಾತ್ರವಲ್ಲದೆ ಪ್ಲೇಸ್ ಹೋಲ್ಡರ್ ಆಗಿ ಬಳಸಿದರು. ಅಂದರೆ ಒಂದು ಸಂಖ್ಯೆಯಲ್ಲಿ ಒಂದು ನಿರ್ದಿಷ್ಟ ಸ್ಥಾನದಲ್ಲಿ ಯಾವುದೇ ಮೌಲ್ಯವಿಲ್ಲದಿದ್ದರೆ ಅದನ್ನು ಸೂಚಿಸಲು ಶೂನ್ಯವನ್ನು ಬಳಸ್ತಾ ಇದ್ರು. ಉದಾಹರಣೆಗೆ ನೂರರಲ್ಲಿ ಮಧ್ಯದಲ್ಲಿ ಸೊನ್ನೆ ಇದೆ, ಅದು ಯಾವುದೇ ಹತ್ತರ ಮೌಲ್ಯವಲ್ಲ ಎಂದು ಸೂಚಿಸುತ್ತದೆ. ಆರ್ಯಭಟ ಅವರು ದಶಮಾಂಶವನ್ನು ಬಳಸಿಕೊಂಡು ವರ್ಗ ಮತ್ತು ಘನ ಮೂಲಗಳನ್ನು ಪಡೆಯಲು ಆಲ್ಗರಿದಮ್ಗಳನ್ನು ವಿವರಿಸಿದ್ದಾರೆ. ಸ್ನೇಹಿತರೆ, ಮೊಬೈಲ್ ಮತ್ತು ಯೂಟ್ಯೂಬ್ ಕೆಲಸ ಮಾಡೋದು ಈ ಆಲ್ಗರಿದಮ್ ಇಂದ. ಆರ್ಯಭಟ ಒಂದೂವರೆ ಸಾವಿರ ವರ್ಷಗಳ ಹಿಂದೆ ಆಲ್ಗರಿದಮ್ ಬಗ್ಗೆ ವಿವರಿಸಿದ್ದಾರೆ. ನಾವಿವತ್ತು ಗಣಿತದಲ್ಲಿ ಉಪಯೋಗಿಸ್ತಾ ಇದೀವಲ್ಲ ಪೈ, ಇದನ್ನ ಮೊದಲು ಕಂಡುಹಿಡಿದಿದ್ದು ಆರ್ಯಭಟ ಅವರು. ಪೈ ಮೌಲ್ಯವು ಅಭಾಗಲಬ್ಧ ಎಂದು ಆರ್ಯಭಟನಿಗೆ ತಿಳಿದಿತ್ತು.
ಆರ್ಯಭಟ ತ್ರಿಕೋನ ಮತ್ತು ವೃತ್ತದ ವಿಸ್ತೀರ್ಣಗಳನ್ನು ಕಂಡುಹಿಡಿದಿದ್ದಾರೆ. ಉದಾಹರಣೆಗೆ, ಗಣಿತದಲ್ಲಿ ಅವರು ಒಂದು ತ್ರಿಕೋನಕ್ಕೆ ಅರ್ಧ ಬದಿಯೊಂದಿಗೆ ಲಂಬವಾಗಿರುವ ರೇಖೆಯ ಫಲಿತಾಂಶವು ವಿಸ್ತೀರ್ಣವಾಗಿದೆ ಎಂದು ಉಲ್ಲೇಖಿಸಿದ್ದಾರೆ. ಆರ್ಯಭಟ ಮತ್ತು ಅವರ ಅನುಯಾಯಿಗಳು ಪರಿಚಯಿಸಿದ ಕ್ಯಾಲೆಂಡರ್ ಲೆಕ್ಕಾಚಾರಗಳು ಭಾರತದಲ್ಲಿ ಪಂಚಾಂಗ ಹಿಂದೂ ಕ್ಯಾಲೆಂಡರ್ ಸಿದ್ಧಪಡಿಸುವ ಪ್ರಾಯೋಗಿಕ ಉದ್ದೇಶಗಳಿಗಾಗಿ ನಿರಂತರವಾಗಿ ಬಳಕೆಯಲ್ಲಿದೆ. ಭಾರತದ ಈ ಹಿಂದೂ ಕ್ಯಾಲೆಂಡರ್ ಸಾವಿರದ ಎಪ್ಪತ್ಮೂರನೇ ಇಸ್ವಿಲಿ ಇಸ್ಲಾಮಿಕ್ ಖಗೋಳ ತಜ್ಞರ ಗುಂಪೊಂದು ಪರಿಚಯಿಸಿದ ಇಸ್ಲಾಮಿಕ್ ಕ್ಯಾಲೆಂಡರ್ ಜಲಾಲಿಗೆ ಆಧಾರವಾಗಿದೆ. ಈ ಕ್ಯಾಲೆಂಡರ್ ಮಾರ್ಪಡಿಸಿದ ಆವೃತ್ತಿಗಳು ಅಫ್ಘಾನಿಸ್ತಾನ ಮತ್ತು ಇರಾನ್ ದೇಶಗಳಲ್ಲಿ ಈಗಲೂ ಬಳಕೆಯಲ್ಲಿದೆ. ಇತರ ಖಗೋಳ ತಜ್ಞರಿಗೆ ಸಹಾಯ ಮಾಡಲು ಆರ್ಯಭಟರ ಕೃತಿಗಳು, ಪ್ರಯೋಗಗಳು ಮತ್ತು ಲೆಕ್ಕಾಚಾರಗಳನ್ನು ಹಲವಾರು ಭಾಷೆಗಳಿಗೆ ಅನುವಾದ ಮಾಡಲಾಗಿದೆ ಎಂದು ಅಲ್ ಬಿರೂನಿ ಮತ್ತು ಅಲ್ ಖವಾರಿಜ್ಮಿ ಅಂತ ಇಬ್ರು ಅರೇಬಿಯನ್ ಗಣಿತಜ್ಞರು ಹೇಳಿದ್ದಾರೆ. ಆರ್ಯಭಟರ ಕಾರ್ಯಗಳಿಗಾಗಿ ಅವರನ್ನು ಗೌರವಿಸಲು ಬಿಹಾರ ಸರ್ಕಾರವು ಆಸಕ್ತ ವಿದ್ಯಾರ್ಥಿಗಳಲ್ಲಿ ಖಗೋಳ ಜ್ಞಾನವನ್ನು ಉತ್ತೇಜಿಸಲು ಆರ್ಯಭಟ ಜ್ಞಾನ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದೆ. ಜೊತೆಗೆ ಮೊದಲ ಭಾರತೀಯ ಉಪಗ್ರಹಕ್ಕೆ ಆರ್ಯಭಟ ಅವರ ಹೆಸರನ್ನು ಇಡಲಾಗಿದೆ. ಆರ್ಯಭಟರು ಆಧುನಿಕ ವಿಜ್ಞಾನದ ಮೇಲೆ ಪ್ರಭಾವ ಬೀರುತ್ತಿರುವ ಗಣಿತ ಮತ್ತು ಖಗೋಳ ಅಧ್ಯಯನಕ್ಕೆ ಕ್ರಾಂತಿಕಾರಿ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಭಾರತೀಯರಾಗಿ ನಾವು ಅವರ ಸಾಧನೆಗಳ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಯಶಸ್ವಿ ಗಣಿತಜ್ಞ, ಖಗೋಳ ತಜ್ಞ ಮತ್ತು ವಿಜ್ಞಾನಿಯಾಗಿದ್ದ ಆರ್ಯಭಟ ಅವರು ಎಪ್ಪತ್ನಾಲ್ಕನೇ ವಯಸ್ಸಲ್ಲಿ ನಿಧನರಾದರು. ಅವರು ತಮ್ಮ ಜೀವನದ ಬಹುಪಾಲು ಸಮಯವನ್ನು ಪಾಟಲಿಪುತ್ರದ ಕುಸುಮಪುರದಲ್ಲಿ ನೆಲೆಸಿ ವಾಸ ಮಾಡಿದ್ರು. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಸೊನ್ನೆಯನ್ನು ಯಾರು ಕಂಡು ಹಿಡಿದಿದ್ದು ಅಂತ ಹೇಳಿಲ್ಲ. ಸೊನ್ನೆಯನ್ನು ಯಾರು ಕಂಡು ಹಿಡಿದ್ರು ಮತ್ತು ಸೊನ್ನೆಯ ಇತಿಹಾಸದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಂದನೆಗಳು ಸ್ನೇಹಿತರೆ.